ಹೀಗೆ ಸಂಗ್ರಹಿತ ರೊಟ್ಟಿಗಳು ಬೀದರ್ನಿಂದ ಕಲಬುರಗಿಯಲ್ಲಿ ಡಾಕ್ಟರ್ ಬಸವರಾಜ ಸೇಡಂಕರ್ ಅವರ ನೇತೃತ್ವದಲ್ಲಿ ಒಂಬತ್ತು ದಿವಸಗಳ ಕಾಲ ಜರುಗುತ್ತಿರುವ ಭಾರತೀಯ ಸಂಸ್ಕೃತಿ ಉತ್ಸವದಲ್ಲಿ ಪಾಲ್ಗೊಳ್ಳುತ್ತಿರುವ ಎಲ್ಲ ಜನರಿಗಾಗಿ ದಾಸೋಹ ಸೇವೆಗೆ ಕಳುಹಿಸಲಾಗ್ತಾ ಇದೆ. ಕಲಬುರಗಿಯಲ್ಲಿ ನಡೆಯುತ್ತಿರುವ ಉತ್ಸವಕ್ಕೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಾಲಾ ಆಡಳಿತ ಮಂಡಳಿಯ ನೇತೃತ್ವದಲ್ಲಿ ಬೀದರ ಜಿಲ್ಲೆಯಿಂದ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಟ್ರಕ್ ಮೂಲಕ ಕಳಿಸಲಾಗ್ತಾ ಇದೆ. ಈ ಕುರಿತಾಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷರಾದ ಸುರೇಶ್ ಚನ್ಶೆಟ್ಟಿ ಅವರು ಮಾತನಾಡಿ, ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಆರರವರೆಗೆ ಕಲಬುರಗಿಯಲ್ಲಿ ಜರುಗುತ್ತಿರುವ ಭಾರತೀಯ ಸಂಸ್ಕೃತಿ ಉತ್ಸವ ಏಳರ ನಿಮಿತ್ತವಾಗಿ ದಾಸೋಹ ಸೇವೆಗಾಗಿ ಬೀದರ್ ಜಿಲ್ಲೆಯಿಂದ ಇಪ್ಪತ್ತೈದು ಸಾವಿರ ರೊಟ್ಟಿಗಳನ್ನು ವ್ಯವಸ್ಥೆ ಮಾಡಬೇಕು ಅಂತ ಸಭೆಯಲ್ಲಿ ನಿರ್ಧಾರ ಮಾಡಲಾಗಿತ್ತು. ಆದರೆ ನಿರೀಕ್ಷೆಗೂ ಮೀರಿ ಒಂದು ಲಕ್ಷಕ್ಕೂ ಅಧಿಕ ರೊಟ್ಟಿಗಳನ್ನ ಬೀದರ್ ಜಿಲ್ಲೆಯಿಂದ ಕಳುಹಿಸಲಾಗ್ತಾ ಇದೆ. ಇದು ಖುಷಿಯ ಸಂಗತಿಯಾಗಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷರಾದ ಸುರೇಶ್ ಚನ್ಶೆಟ್ಟಿ ಅವರು ಮಾತನಾಡಿ ತಿಳಿಸಿದ್ದಾರೆ. ಈ ರೀತಿ ರೊಟ್ಟಿಯ ವ್ಯವಸ್ಥೆ ಮಾಡಬೇಕಾಗಿದೆ ಎಂದು ಹೇಳಿದ ಕೂಡಲೇ ಬೀದರ್ ಜಿಲ್ಲೆಯ ಪ್ರತಿಯೊಂದು ತಾಲೂಕು, ಗ್ರಾಮ ಗ್ರಾಮಗಳಿಂದ ರೊಟ್ಟಿಯ ವ್ಯವಸ್ಥೆ ಕಲ್ಪಿಸಿದ್ದು ಎಲ್ಲ ತಾಯಂದರಿಗೂ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಸ್ವಾಭಿಮಾನದ ಪ್ರತೀಕವಾದ ಭಾರತೀಯ ಸಾಂಸ್ಕೃತಿಕ ಉತ್ಸವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವುದಾಗಿ ಈ ಮೂಲಕ ಮನವಿ ಮಾಡಿದರು. ಈ ಕುರಿತಾಗಿ ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಾಲಾ ಆಡಳಿತ ಮಂಡಳಿಯ ಜಿಲ್ಲಾಧ್ಯಕ್ಷರಾದ ರಾಜೇಂದ್ರ ಕುಮಾರ್ ಮಣಗೇರಿಯವರು ಮಾತನಾಡಿ, ಕಲ್ಯಾಣ ಕರ್ನಾಟಕ ಭಾಗದ ಪ್ರತಿಯೊಂದು ಶಾಲೆಯ ಆಡಳಿತ ಮಂಡಳಿಯವರು, ವಿದ್ಯಾರ್ಥಿಗಳು ರೊಟ್ಟಿಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸುಮಾರು ನಲವತ್ತಕ್ಕೂ ಅಧಿಕ ಶಾಲೆಗಳಿಂದ ಅಭೂತಪೂರ್ವವಾಗಿ ರೊಟ್ಟಿ ಸಂಗ್ರಹಿಸಿದ್ದು ಅಂತಹ ದೊಡ್ಡ ಕಾರ್ಯಕ್ರಮಕ್ಕೆ, ಉತ್ಸವಕ್ಕೆ ನಮ್ಮ ಅಳಿಲು ಸೇವೆಯಾಗಿದೆ ಎಂದು ರಾಜೇಂದ್ರ ಕುಮಾರ್ ಮಣಗೇರಿಯವರು ಮಾತನಾಡಿ ತಿಳಿಸಿದ್ದಾರೆ.
ಭಾರತೀಯ ಸಂಸ್ಕೃತಿ ಉತ್ಸವಕ್ಕೆ, ಏಳನೆಯ ಭಾರತೀಯ ಸಂಸ್ಕೃತಿ ಉತ್ಸವಕ್ಕೆ, ಏಳನೆಯ ಭಾರತೀಯ ಸಂಸ್ಕೃತಿ ಉತ್ಸವಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ, ಭಾರತ್ ಮಾತಾಕ್ಕೆ.
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಮತ್ತು ಭಾರತೀಯ ವಿಕಾಸ ಸಂಗಮ ವತಿಯಿಂದ ಇದೇ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಆರರವರೆಗೆ ಸುಮಾರು ಒಂಬತ್ತು ತಿಂಗಳ ಒಂಬತ್ತು ದಿನಗಳ ಕಾಲ ಕಲಬುರಗಿ ಜಿಲ್ಲೆಯ ಸೇಡಂನಲ್ಲಿ ಭಾರತೀಯ ಸಂಸ್ಕೃತಿ ಉತ್ಸವವನ್ನು ಸನ್ಮಾನ್ಯ ಶ್ರೀ ನಮ್ಮೆಲ್ಲರ ನೆಚ್ಚಿನ ಬಸವರಾಜ ಪಾಟೀಲ್ ಸೇಡಂಜಿಯವರ ನೇತೃತ್ವದಲ್ಲಿ ಬಹಳ ಅದ್ಭುತವಾಗಿ ಮತ್ತು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ನಾವು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ನಮ್ಮ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಅನುದಾನ ರಹಿತ ಆ ಸಂಸ್ಥೆಗೆ ಆ ಬೀದರ್ ಜಿಲ್ಲೆಯಿಂದ ಇಪ್ಪತ್ತೈದು ಸಾವಿರ ರೊಟ್ಟಿಗಳನ್ನು ತರಬೇಕು ಅಂತಕ್ಕಂಥ ಜವಾಬ್ದಾರಿನ ಮಾನ್ಯ ಪಾಟೀಲ್ಜಿಯವರು ನಮಗೆಲ್ಲ ವಹಿಸಿದಾಗ ಸನ್ಮಾನ್ಯ ಶ್ರೀ ಈ ಖಾಸಗಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿರುವಂಥ ರಾಜೇಂದ್ರ ಕುಮಾರ್ ಮಣಿಗೇರಿಯವರ ನೇತೃತ್ವದಲ್ಲಿ ನಾವು ಮೊನ್ನೆ ಒಂದು ಸಭೆಯನ್ನು ಆಯೋಜನೆ ಮಾಡಿ ಬೀದರ್ ಜಿಲ್ಲೆಯ ಎಲ್ಲ ಶಿಕ್ಷಣ ಸಂಸ್ಥೆಗಳಿಗೆ ನಾವು ಮನವಿಯನ್ನು ಮಾಡಲಾಗಿತ್ತು. ಅಂದರೆ ಆ ಶಾಲೆ ಬರುವಂಥ ಮಕ್ಕಳ ಮುಖಾಂತರ ನಾವು ಈ ರೊಟ್ಟಿಗಳನ್ನು ದಾಸೋಹ ಮಾಡೋದ್ರ ಮೂಲಕ ಇವತ್ತು ಬರೀ ರಾಜ್ಯ ಅಷ್ಟೇ ಅಲ್ಲ, ದೇಶದಂಥ ಲಕ್ಷಾಂತರ ಜನ ಭಾಗವಹಿಸುವಂಥ ಭಾರತೀಯ ಈ ಉತ್ಸವದಲ್ಲಿ, ಸಂಸ್ಕೃತಿ ಉತ್ಸವದಲ್ಲಿ ಸುಮಾರು ಬೀದರ್ ಜಿಲ್ಲೆಯಿಂದ ಒಂದು ಲಕ್ಷ ರೊಟ್ಟಿಗಳನ್ನು ನಾವು ದಾಸೋಹ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ಹೇಳೋಕ್ಕೆ ಭಾಳ ಹೆಮ್ಮೆಯ ಸಂತೋಷ ಮತ್ತು ಸಂತಸ ಆಗುತ್ತೆ. ನಾನು ಬೀದರ್ ಜಿಲ್ಲೆಯ ಸಮಸ್ತ ನಾಗರಿಕರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಸುಮಾರು ಒಂಬತ್ತು ದಿನಗಳ ಕಾಲ ನಡೆಯುವಂಥ ಕಾರ್ಯಕ್ರಮಗಳಲ್ಲಿ ಭಾಳ ವಿಶಿಷ್ಟವಾದ ಮತ್ತು ವಿಶೇಷವಾದ ಕಾರ್ಯಕ್ರಮಗಳು ಆಯೋಜನೆ ಮಾಡಲಾಗಿದೆ. ಅದು ವಿಶೇಷವಾದ ಮಕ್ಕಳ ಕಾರ್ಯಕ್ರಮ ಇರ್ಬೋದು, ತಾಯಂದಿರ ಕೈ ಕೈತುತ್ತು ಕಾರ್ಯಕ್ರಮ ಇರ್ಬೋದು, ಅದು ರೈತರಿಗೆ ಸಂಬಂಧಪಟ್ಟ ಕಾರ್ಯಕ್ರಮ ಇರ್ಬೋದು, ಇಲ್ಲಿರುವಂಥ ಕೈಗಾರಿಕೆಗಳಿಗಿರ್ಬೋದು, ವಿಜ್ಞಾನ ಪ್ರದರ್ಶನಗಳಿರ್ಬೋದು, ಈ ಥರ ಹತ್ತು ಹಲವಾರು ವಿಭಿನ್ನವಾದಂಥ ಕಾರ್ಯಕ್ರಮ ಅಲ್ಲಿ ಜರುಗುತ್ತಾ ಇದೆ. ಸುಮಾರು ಲಕ್ಷಾಂತರ ಜನ ಭಾಗವಹಿಸುವಂಥ ಭಾರತೀಯ ಸಂಸ್ಕೃತಿ ಉತ್ಸವದಲ್ಲಿ ನಾನು ಬೀದರ್ ಜಿಲ್ಲೆಯ ಸಮಸ್ತ ಬಾಂಧವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನಾವೆಲ್ಲರೂ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸೋದ್ರ ಮೂಲಕ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಜೊತೆಗೇ ಕೇವಲ ಕೆಲವೇ ಬರೀ ಒಂದು ಇಪ್ಪತ್ತೈದು ಸಾವಿರ ರೊಟ್ಟಿಗಳನ್ನು ಕೊಡುವಂಥ ಉದ್ದೇಶ ನಮ್ದು ಹೊಂದಿದಾಗ ನಮ್ಮ ನಿರೀಕ್ಷೆಗಿಂತಲೂ ಹೆಚ್ಚಿಗೆ ಸುಮಾರು ಒಂದು ಲಕ್ಷ ರೊಟ್ಟಿಗಳನ್ನು ನಮ್ಮ ಬೀದರಿನ ತಾಯಂದಿರು ತಮ್ಮ ಮಕ್ಕಳ ಮೂಲಕ ಇಡೀ ಕಾರ್ಯಕ್ರಮಕ್ಕೆ ದಾಸೋಹವಾಗಿ ನೀಡಿದ್ದಾರೆ. ಹೀಗಾಗಿ ನಾನು ಬೀದರ್ ಜಿಲ್ಲೆಯ ಎಲ್ಲ ಶಿಕ್ಷಣ ಸಂಸ್ಥೆಯ ಮಹನೀಯರಿಗೆ, ಅದು ವಿಶೇಷವಾಗಿ ನಮ್ಮ ತಾಯಂದಿರಿಗೆ ವಂದನೆ ಮತ್ತು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತೊಮ್ಮೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಸನ್ಮಾನ್ಯ ಶ್ರೀ ಬಸವರಾಜ ಪಾಟೀಲ್ ಸೇಡಂಜಿಯವರ ನೇತೃತ್ವದಲ್ಲಿ ಆ ಸೇಡಂನಲ್ಲಿ ಜರುಗುವಂಥ ಕಾರ್ಯಕ್ರಮದಲ್ಲಿ ನಾವು ಬೀದರ್ ಜಿಲ್ಲೆಯಿಂದ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಆ ಕಾರ್ಯಕ್ರಮದ ಸದುಪಯೋಗವನ್ನು ನಾವೆಲ್ಲ ಪಡ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಧನ್ಯವಾದಗಳು.
ಕೊತ್ತೂರು ಬಶೀರ್ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ಏಳನೇ ಭಾರತ ಉತ್ಸವ ಕಾರ್ಯಕ್ರಮಕ್ಕೆ ಬೀದರ್ ಜಿಲ್ಲೆಯಿಂದ ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಾಲಾ ಆಡಳಿತ ಮಂಡಳಿಯ ಎಲ್ಲ ಶಾಲೆ ವತಿಯಿಂದ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಜೊತೆಗೆ ಸೇರಿ ಸುಮಾರು ಒಂದು ಲಕ್ಷದವರೆಗೆ ನಾವು ಇಲ್ಲಿಂದ ರೊಟ್ಟಿಗಳನ್ನು ಸೇಡಮಿಗೆ ಕಳಿಸ್ತಾ ಇದ್ದೀವಿ ಭಾರತೋತ್ಸವಕ್ಕೆ. ಈ ರೊಟ್ಟಿಯನ್ನು ನಮ್ಮ ಬೀದರ್ ಜಿಲ್ಲೆಯಲ್ಲಿರತಕ್ಕಂಥ ಪ್ರತಿಯೊಂದು ಶಾಲೆದವರು, ಅದರಲ್ಲಿ ಪ್ರಮುಖವಾಗಿ ಅರುಣೋದಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಹಾಗೂ ವಿದ್ಯಾಶ್ರೀ ಮಾದರಿ ಪ್ರೌಢಶಾಲೆ ಮತ್ತು ನರೇಂದ್ರ ಪಿ ಯು ಕಾಲೇಜ್ ಹಾಗೂ ರವೀಂದ್ರ ಪ್ರಾಥಮಿಕ ಮತ್ತು ಪ್ರೌಢಶಾಲೆ, ಆಮೇಲೆ ಇನ್ನೂ ಒಂದು ಇನ್ನು ಕೆಲವು ಇನ್ನೂ ಇನ್ನೂ ಸ್ವಲ್ಪ ಶಾಲೆಗಳನ್ನು ಸೇರಿ ಈ ಒಂದು ಲಕ್ಷದವರೆಗೆ ರೊಟ್ಟಿಗಳನ್ನು ನಾವು ಭಾಲ್ಕಿ ಇರ್ಬೋದು, ಔರಾದ್ ಇರ್ಬೋದು, ಹುಮ್ನಾಬಾದ್, ಬಸವಕಲ್ಯಾಣ ಎಲ್ಲ ತಾಲೂಕುಗಳಿಂದ ನಮ್ಮ ಶಾಲೆಯ ಮಕ್ಕಳ ಒಂದು ಅವರ ತಾಯಂದಿರು ನಮಗೆ ರೊಟ್ಟಿ ಮಾಡಿ ಕಳಿಸಿದ್ದಕ್ಕೆ ಎಲ್ಲ ತಾಯಂದಿರಿಗೆ ನಾವು ಶು ಅಭಿನಂದನೆ ಹೇಳ್ತೀವಿ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಾಲಾ ಆಡಳಿತ ಮಂಡಳಿಯ ಪ್ರತಿಯೊಬ್ಬ ಶಿಕ್ಷಕರು, ಆಡಳಿತ ಮಂಡಳಿಯವರು ಈ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ. ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಬಂದು ಈ ಕಾರ್ಯಕ್ರಮ ನೋಡಿ ಯಶಸ್ವಿ ಮಾಡಬೇಕಂತೇಳಿ ನಮ್ಮ ಒಂದು ಮನವಿ ಇದೆ. ಇಷ್ಟು ಹೇಳಿ ನನ್ನ ಮಾತಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಾಲಾ ಆಡಳಿತ ಮಂಡಳಿಯ ಜಿಲ್ಲಾಧ್ಯಕ್ಷ ರಾಜೇಂದ್ರ ಮಣಿಗೆರೆ.